ಇದು ಏನಕ್ಕೆ ಬರುತ್ತೆ, ಏನಕ್ಕಿಲ್ಲ, ಈ ಮೇಲ್ ಬಂದರೆ ನನಗೆ ID Password ಸಿಗುತ್ತಾ ಸಿಗಲ್ವಾ?
Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ ಗೈಸ್. ಮ್ಯಾಟ್ರ್ ಏನಪ್ಪ ಅಂದರೆ, ನೋಡ್ಬೋದು ಇಲ್ಲಿ CSC VLEಗೆ registration ಮಾಡಿರ್ತೀರಲ್ಲ, ಮತ್ತು ಜಿಯೋ ಟ್ಯಾಗ್ ವೀಡಿಯೋನ ಫುಲ್ ಕಂಪ್ಲೀಟ್ ಮಾಡಿದವ್ರಿಗೆ ಈ ಥರ ಒಂದು ಮೇಲ್ ಬಾಕ್ಸಲ್ಲಿ ಮೆಸೇಜ್ ಬರುತ್ತೆ. ಇದು ಏನಕ್ಕೆ ಬರುತ್ತೆ, ಏನಕ್ಕಿಲ್ಲ, ಈ ಮೇಲ್ ಬಂದರೆ ನನಗೆ ID Password ಸಿಗುತ್ತಾ ಸಿಗಲ್ವಾ, ಈ ಥರ ಎಲ್ಲ ಡೌಟ್ಸ್ ನಿಮ್ಮ ಹತ್ರನೂ ಇರುತ್ತೆ. ಹಾಗಿದ್ರೆ ಬನ್ನಿ ಗೈಸ್, ವಿಡಿಯೋ ಕಡೆ ಹೋಗೋಣ. ವಿಡಿಯೋ ಕಡೆ ಹೋಗೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಗೈಸ್. ಅದೇನಪ್ಪ ಅಂದರೆ, ನಮ್ಮ ಚಾನಲ್ಗಿನ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸೈಡಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿಬಿಟ್ಟು ಆಲ್ ಇಟ್ಕೊಳ್ಳಿ. ನಾವು ಇದು ಹುಡುಕಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನೋಡ್ತಾ ಇರ್ಬೋದು, ಈಗೇನು ಬಂದಿದೆ ನನಗೆ ಮೇಲು. ಇದು CSC VLE registration ಮಾಡಿರೋರಿಗೆ 2025ರಲ್ಲಿ ಎಲ್ರಿಗೂ ಕನ್ಫರ್ಮ್ ಆಗಿ ಬಂದಿರುತ್ತೆ ಗೈಸ್.
ಈ ಮೇಲ್ ಏನಕ್ಕೆ ಬಂತಪ್ಪ ಅಂದರೆ, "Your application is under manual verification. Details of the same will be shared on your registered Gmail address. Please check your junk folder or regularly" ಅಂತ ಹೇಳ್ತಾ ಇದೆ. ಅಂದರೆ ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಒಂದು ಅಪ್ಲಿಕೇಶನ್ ಯಾವ ರಿಜಿಸ್ಟರ್ ಮಾಡಿದಿರೋ ಜಿಮೇಲು, ಆ ಜಿಮೇಲ್ಗೆ ಸ್ಪ್ಯಾಮ್ ಫೋಲ್ಡರಲ್ಲಿ ಅಥವಾ ಜಂಕ್ ಫೋಲ್ಡರಲ್ಲಿ ನಿಮಗೆ ID Password ಬರ್ಬೋದು ರೆಗ್ಯುಲರ್ಲಿ, ಅಂದರೆ ದಿನ ಚೆಕ್ ಮಾಡ್ತಾ ಇರಿ ಅಂತ ಹೇಳ್ತಾ ಇದ್ದಾರೆ.
ಹಾಗಿದ್ರೆ ನಿಮ್ಗೇನು ಅನಿಸುತ್ತೆ ಗೈಸ್? ಬರುತ್ತೆ ಅನಿಸುತ್ತಾ? ಬರಲ್ಲ ಗೈಸ್. ಏನಕ್ಕೆ ಬರಲ್ಲ ಅಂತ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಏನಕ್ಕೆ ಬರಲ್ಲಪ್ಪ ಅಂತಂದರೆ ಗೈಸ್, ಅವ್ರು ಯಾವುದಾದ್ರೂ ಒಂದು ರೀಸನ್ ಇಟ್ಕೊಂಡು ನಿಮ್ಮ ಅಪ್ಲಿಕೇಶನ್ ಏನಿರುತ್ತೋ ಅದನ್ನು ರಿಜೆಕ್ಟ್ ಮಾಡೇ ಮಾಡ್ತಾರೆ. ಏನಕ್ಕಪ್ಪ ಅಂತಂದರೆ ಅವ್ರಿಗೆ ಬೇಕಾಗಿರೋದು ನಿಮ್ಮ ಶಾಪ್ದು ಮತ್ತು ಪೊಲೀಸ್ ವೆರಿಫಿಕೇಷನ್, ಇವೆಲ್ಲ ಪ್ರೂಫ್ಗಳು ಲೈವ್ ಕ್ಯಾಪ್ಚಾದಲ್ಲಿ ಬೇಕಾಗಿರುತ್ತೆ ಗೈಸ್. ಅದಕ್ಕಾಗಿ ನಾನು ಹೇಳೋ ಸ್ಟೆಪ್ನ ಫಾಲೋ ಮಾಡ್ತು ಅಂತಂದರೆ ನಿಮಗೆ 3 ಇಲ್ಲ 4 ದಿನದಲ್ಲಿ ID Password ಸಿಗುತ್ತೆ ಗೈಸ್. ಇದು ಕನ್ಫರ್ಮು ಗೈಸ್.
ಮೊದಲನೇದಾಗಿ ನಿಮ್ಮ ಒಂದು ಗೂಗಲ್ನ ಓಪನ್ ಮಾಡ್ಕೊಂಬಿಟ್ಟು ಇಲ್ಲಿ cscsafar.in ಅಂತ ಸರ್ಚ್ ಮಾಡಬೇಕಾಗುತ್ತೆ ಗೈಸ್. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, CSC suffer dot ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ಕೆಳಗಡೆ ಬಂದಿರುತ್ತೆ, ನೋಡ್ಬೋದು. ಸ್ಪೇಸ್ ಕೊಡ್ದಂಗೆ ಸರ್ಚ್ ಮಾಡಿದ್ರೇ ನೋಡ್ಬೋದು ಗೈಸ್, ತೋರಿಸ್ತಾ ಇದ್ದೀನಿ, ಕೆಳಗಡೆ ಬಂದಿದೆ ನೋಡಿ. ಅದು ಒಂದು ಲಿಂಕ್ ನಾವು ಓಪನ್ ಮಾಡ್ಕೋಬೇಕಾಗುತ್ತೆ. cscsafar.in ಅನ್ನೋದು ಸೀದಾ ಡೈರೆಕ್ಟಾಗಿ ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ನೋಡ್ಬೋದು ಗೈಸ್, ತ್ರೀ ಡಾಟ್ ಲೈನ್ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಕೆಳಗಡೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು, ತೋರಿಸ್ತೀನಿ. ಮೇಲ್ಗಡೆದಲ್ಲ, ಇಲ್ಲಿ ಕೆಳಗಡೆದು, ಅದನ್ನು ಕ್ಲಿಕ್ ಮಾಡ್ಕೊಂತಂದರೆ ಇಲ್ಲಿ ನೋಡ್ಬೋದು, ಸ್ಕ್ರೋಲ್ ಡೌನ್ ತಗೊಂಡ್ರೆ ಕಾಂಟ್ಯಾಕ್ಟ್ US ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ಬೋದು. ಇದರ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ ಗೈಸ್, ನೋಡ್ಬೋದು. ಈ ಥರ ಬಂದರೆ ಇಲ್ಲಿ ನೋಡ್ಬೋದು, ಡಿಸ್ಟಿಕ್ ಮ್ಯಾನೇಜರ್ಸ್ ಅಂತ ಇದೆಯಲ್ಲ, ಮೇಲ್ಗಡೆ ಸ್ಟೇಟ್ ಅಂತ ಸೆಲೆಕ್ಟ್ ಸ್ಟೇಟ್ ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ನಿಮ್ಮ ಒಂದು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಗೈಸ್. ನೋಡ್ಬೋದು, ತೋರಿಸ್ತಾ ಇದ್ದೀನಿ.
ನಿಮ್ಮದು ಯಾವ ಸ್ಟೇಟ್ ಇರುತ್ತೆ, ಕರ್ನಾಟಕ, ಆಲ್ಮೋಸ್ಟ್ ಆಲ್ ಕರ್ನಾಟಕ ಅಂತ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಇಲ್ಲಿ ನಿಮ್ಮ ಸೆಲೆಕ್ಟ್ ಡಿಸ್ಟಿಕ್ ಅಂತ ಇದೆಯಲ್ಲ, ಅಲ್ಲಿ ನಿಮ್ಮ ಡಿಸ್ಟಿಕ್, ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು, ಇಲ್ಲಿ ರಾಯಚೂರು ಇರೋದ್ರಿಂದ ನಾನು ರಾಯಚೂರನ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೆಲೆಕ್ಟ್ ಮಾಡ್ತಂದರೆ ನೋಡ್ಬೋದು ಇಲ್ಲಿ ನಿಮ್ಮ ಡಿಸ್ಟಿಕ್ ಮ್ಯಾನೇಜರ್ ಮೊಬೈಲ್ ನಂಬರ್ ಮತ್ತು ಅವರ ಇಮೇಲ್ ಕೂಡ, ಅವರ ನೇಮು ಎಲ್ಲ ಡೀಟೇಲ್ಸ್ ಕೊಡುತ್ತೆ ಗೈಸ್. ಇಲ್ಲಿ ನೋಡ್ಬೋದು, ಈ ಒಂದು ಡೀಟೇಲ್ಸಿಂದ ನಿಮ್ಮ ಒಂದು ಪ್ರಾಬ್ಲಮ್ನ ಅವರಿಗೆ ಕಾಂಟ್ಯಾಕ್ಟ್ ಮುಖಾಂತರ ಹೇಳ್ಕೊಳ್ಳಿ. ಅದು ಮತ್ತು ವಾಟ್ಸಪ್ಪಲ್ಲಿ ಶೇರ್ ಮಾಡಂತ ಹೇಳ್ತಾರೆ, ಶೇರ್ ಮಾಡಿ. ನಿಮಗೆ 3-4 ದಿನದಲ್ಲಿ ID ಸಿಗುತ್ತೆ. ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you, take care, bye bye.